Good morning. ನಾನಿವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ Mysuru ಇಂದ. ನಮಗೆ ಒಂದು ಬಿಸಿ ಬಿಸಿ ಹಾಟ್ ಟಾಪಿಕ್, ಹಾಟ್ ಚಾಕ್ಲೇಟ್ ಥರ ಏನಪ್ಪಾ ಅಂದರೆ, ನಮ್ಮ ಕಾಲೇಜು ಇನ್ನೂ 15 ಡೇಸ್ ಓಪನ್ ಇಲ್ಲ ಅಂತೆ. ನನಗೆ ಫುಲ್ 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 ಖುಷಿ. ಫೆಬ್ರವರಿ ಫಸ್ಟ್ ವೀಕ್ ಮೇಲೆ ಶುರು ಆಗುತ್ತಂತೆ. ಆ್ಯಂಡ್ ಮಿಕ್ಕಿದ ಎಲ್ಲ ಕಾಲೇಜ್ಗಳಿಗೂ ಗೈಸ್ ಏನಂದರೆ ಇವತ್ತಿಂದನೇ ಸ್ಟಾರ್ಟು, ಅಂದರೆ January 15th. So ಇನ್ನೂ 15 ಡೇಸ್ ಎಕ್ಸ್ಟ್ರಾ ಮಜಾ ಮಾಡೋಣ, ಎಕ್ಸ್ಟ್ರಾ ಫನ್.
अभी मजा आएगा ना भिड़ो।
ಆ್ಯಂಡ್ ಇಷ್ಟು ದಿನ ನಾನು ಯೂಟ್ಯೂಬ್ಗೆ ಬರ್ಲಿಯೋದ್ ಕಾರಣ ನನಗೆ ಎಕ್ಸಾಮ್ಸ್ ರನ್ನಿಂಗ್ ಇತ್ತು, ಮತ್ತು ಹಳೆ ವ್ಲಾಗ್ಗಳಲ್ಲಿ ನಂದು ಒಂದಷ್ಟು ಕಾಂಟ್ರವರ್ಸಿಗಳಾಗೋಗಿತ್ತು.
ನಿಮ್ಮ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರು.
ಅದಕ್ಕೋಸ್ಕರ ಇಷ್ಟು ದಿನ ಯೂಟ್ಯೂಬ್ ವಿಡಿಯೋಸ್ ಮಾಡಿರಲಿಲ್ಲ. And I am back with a new vlog. ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಬೆಂಗಳೂರ್ದು ಕಂಪ್ಲೀಟ್ ವ್ಲಾಗ್ ಮಾಡೋಣ. ಹಾಗೆ ನಮ್ಮ ಚಾನಲ್ಗೆ ಇವತ್ತು ಹೊಸೊಬ್ರು ಗೆಸ್ಟ್ ಇದ್ದಾರೆ. ಇವ್ರನ್ನ ನಾನು ತುಂಬಾ ದಿನದಿಂದನೇ ತೋರಿಸ್ಬೇಕಂತ ಅನ್ಕೊಂಡಿದ್ದೆ, but it was not a right time to show them. Introduce ಮಾಡಿಸ್ಬೇಕಾ?
Who stopped you?
ನಾನು ಪಕ್ಕದಲ್ಲಿ ಕೋ ಪ್ಯಾಸೆಂಜರ್ ಆಗಿ ಆರಾಮಾಗಿ ಕೂತಿದ್ದೀನಿ. 200 ಕಿಲೋಮೀಟರ್ಸ್ ನನ್ನ ಡ್ರೈವರ್, ಸಾರಿ ಡ್ರೈವರ್ ಅಲ್ಲ ನೀವು. ಹಲೋ. ವಿಷಯ ಹೇಳ್ಬೇಕಂದ್ರೆ Mysuru ಬೆಂಗಳೂರು ಎಕ್ಸ್ಪ್ರೆಸ್ ವೇಲಿ ನಿಮ್ಗೆಲ್ಲ ಕ್ಯಾಮ್ರಾಸ್ ಎಷ್ಟು ಅಡ್ವಾನ್ಸ್ ಆಗಿದೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಅಂಡ್ ಲಕ್ಷ ಲಕ್ಷ ಗಟ್ಟಲೆ ಜಸ್ಟ್ ಒಂದೇ ಒಂದು ಕ್ಯಾಮ್ರಾ ಫೈನ್ ಆಗ್ತಾ ಇದೆ. ನೀವೇನಾದ್ರೂ ಎಕ್ಸಾಂಪಲ್ 10 AMಗೆ ಒಂದ್ ಕ್ಯಾಮ್ರಾ ಮುಂದೆ ಕಣ್ಣಿಗೆ ಕಾಣಿಸ್ಕೋತೀರಾ. ಸೊ ಎರಡನೇ ಕ್ಯಾಮ್ರಾ ಮುಂದೆ ನೀವು 10:15 ಕಣ್ಣಿಗೆ ಕಾಣಿಸ್ಕೋತೀರಾ. 10 AM ಇಂದ 10:15 ವರೆಗೂ 15 ಮಿನಿಟ್ಸ್ ಟೈಮ್ ಇದೆ. 15 ಮಿನಿಟ್ಸ್ ಅಲ್ಲಿ ನೀವೇನಾದ್ರು 90 ಸ್ಪೀಡಲ್ಲಿ ಹೋದ್ರೆ ನಿಮಿಷದಲ್ಲಿ ತಲುಪಬಹುದು 15 ಮಿನಿಟ್ಸ್ ಅಲ್ಲಿ ಅಂತ ಎಸ್ಟಿಮೇಷನ್ ಕ್ಯಾಮ್ರಾ ಗೊತ್ತು. ನೀವೇನಾದ್ರು ಫಸ್ಟ್ ಕ್ಯಾಮ್ರಾದಲ್ಲಿ 10 ಕಾಣಿಸ್ಕೊಂಡು ಸೆಕೆಂಡ್ ಕ್ಯಾಮ್ರಾದಲ್ಲಿ 10:16 ಕಾಣಿಸ್ಕೊಂಡ್ರೆ ಅಥವಾ 10:15 ಕಾಣಿಸ್ಕೊಂಡ್ರೆ it's fine. ಅದೇ ನೀವೇನಾದ್ರು 10:14 ಕಾಣಿಸ್ಕೊಂಡು ಅಥವಾ ಒಂದು ನಿಮಿಷ 10:15 ಇಂದ ಒಳಗೆ ಯಾವ ಟೈಮಿಂಗ್ಸ್ ಅಲ್ಲಿ ಕಾಣಿಸ್ಕೊಂಡ್ರು ಎರಡನೇ ಕ್ಯಾಮ್ರಾದಲ್ಲಿ, ಅಂಡರ್ಸ್ಟುಡ್ ನೀವು ಯಾವ್ದೋ ಮಧ್ಯದಲ್ಲಿ ಸ್ಪೀಡ್ ಮಾಡಿದೀರಾ ಅಂತ. ಸೊ ನೀವು next time Mysuru to Bengaluru express way ಅಲ್ಲಿ ನೀವೇನಾದ್ರು ಹೋಗ್ಬೇಕಾದ್ರೆ ಕ್ಯಾಮ್ರಾಗಳು ಕಾಣಿಸ್ಕೊತು ಅಂದ್ರೆ ಈ ಟೈಮಿಂಗ್ಸ್ ನ ಮೇಂಟೈನ್ ಮಾಡಿ. ಸೊ ನೀವು ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಪೀಡ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಸ್ಪೀಡ್ ಮಾಡ್ತು ಅಂದ್ರೆ ಗೊತ್ತಲ್ಲ, 1000 ರುಪೀಸ್ ಓವರ್ ಸ್ಪೀಡಿಂಗ್ ಅಂತ ಫೈನ್ ಬರುತ್ತೆ.
Income tax.
So be aware of this. ಇದನ್ನ ಹೇಳ್ಬೇಕಂತ ಇತ್ತು. ಇನ್ನೂ ಎಲ್ಲ ಕೇಳಕ್ ನಿಮ್ಗೆ ಬೋರ್ ಆಗುತ್ತೆ ಅಂತ, ಬಟ್ it's informative.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ.
ಗೈಸ್, ಇವಾಗ ಜಸ್ಟ್ ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಇವಾಗ ಹೊಟ್ಟೆ ಹಸಿತಾ ಇದೆ. ಟೈಮ್ 10:30 ಹೋಗಿದೆ. ಈಗ ಹೋಗಿ ಫಸ್ಟ್ ತಿಂಡಿ ತಿನ್ನೋಣ. ಏನ್ ಬೇಕು? ಇಡ್ಲಿ ವಡೆ ಎಷ್ಟು ಬೇಕು? ಎರಡೇ ಸಾಕಾ? ನನ್ನ ಒಬ್ಳನ್ನೇ ಬಿಟ್ಟು ತಿಂತಾವಳು. ಎಷ್ಟು ಸರಿ ಇದು?
ಅಲ್ಲಿ ನೋಡಿ ಆ ಪ್ಲೇಟ್ನ.
ಅದು ನಂದಲ್ಲ.
ಯಾರ್ದದು?
ಈ ಥರ ಒಬ್ಬೊಬ್ಬರೇ ತಿನ್ನೋದು ಸರಿನಾ? ನಮಗೂ ಕೊಡಿಸ್ದೆ. ಏನು ಮಾಡ್ಬೇಕು ನೀರಿ?
ಹಿಂಗೆ ಹಿಂಗ ಮಾಡಿ, ನೀನೇ ಒಂದ್ಸರಿ ಮಾಡಿ, ಪರವಾಗಿಲ್ಲ.
ಹಾಗೆ. ನಾವು
मजा नहीं आ रहा है।
ಆಗ ಜಸ್ಟ್ ನಾವು ಹೈಕೋರ್ಟು ವಿಧಾನಸೌಧ ಮುಂದೆ ಎಂಟರ್ ಆಗ್ತಾ ಇದೀವಿ, ಜಸ್ಟ್ ಫಾರ್ ವ್ಯೂ ಅಷ್ಟೇನೆ. ಅದು ಸೆಂಟ್ರಲ್ ಲೈಬ್ರರಿ ಅಂತೆ ಗೈಸ್. ಇದೇ ಹೈಕೋರ್ಟು. ನಾನು ಒಂದು 6 ಸ್ಟ್ಯಾಂಡರ್ಡ್ 7 ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ಇದ್ರದ್ದು ಮಾಡೆಲ್ ಬೇರೆ ಮಾಡಿದ್ದೆ ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ. ನೋಡ್ತಾ ಇರ್ಬೋದು, ಹೈಕೋರ್ಟ್ ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆ, ಬಟ್ ಎಲ್ಲ ಗ್ರೀನರಿಯಿಂದ ಮುಚ್ಚೋಗ್ಬಿಟ್ಟಿದೆ. ಸೊ ಕ್ರೇಜಿ ವ್ಯೂ ಎದುರುಗಡೆ. ಒಂದಿನ ಒಳಗೆ ಹೋಗ್ಬೇಕು ಗೈಸ್, ಹೋಗೋಣ. Where are you going today? Coming Bangalore.
ನೋಡೋಣ, ನೋ ಪ್ಲಾನ್ಸ್.
ಪ್ಲಾನ್ಸಾ? ಹೋಗ್ತಾ ದಾರಿಯಲ್ಲಿ ಮ್ಯಾಪ್ ಹಾಕದಾ?
ಕರೆಕ್ಟಾಗಿ ತೋರಿಸಿದ್ರೆ ಆ ಸ್ಪಾಟ್ ತಲುಪ್ತೀವಿ, ಇಲ್ಲ ಸಿಕ್ಕಿರೋ ಸ್ಪಾಟ್ ಅಲ್ಲಿ.
ನಾನು ಬರಲ್ಲಪ್ಪ ಸಿಕ್ಕಿರೋ ಪಕ್ಕಿರೋ ಪಾಟ್ಗಳಿಗೆಲ್ಲ.
ಸರಿ.
Why? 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 Why?
ಎಲ್ಲೋದ್ರೂ ಹೊರಡಕ್ಕೆ ರೆಡಿಯಾಗಿ ಮಾತ್ರ ನಿಂತಿರ್ತಾಳೆ. ಈಗ ಇವಳೇ ಫಸ್ಟ್ ಹೋಗ್ಬೇಕಂತ ಮ್ಯಾಪ್ ಹಾಕೊಂಡು ನಿಂತವಳು ನೋಡಿ ಅಲ್ಲಿ.
ಎಸ್.
ಗೈಸ್, ಇವಾಗ ಹೊರಡೋಣ, ನಮಗೂ ಲೇಟ್ ಆಗ್ತಿದೆ. ಈಗ HSR layout ಹೋಗ್ಬೇಕು, ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ, ಮುಗಿಸ್ಕೊಂಡು ಆಮೇಲೆ I going for Church Street. ಏನು ಆರ್ಡರ್ ಮಾಡಿದ್ರಿ ಮೇಡಮ್ ಊಟಕ್ಕೆ?
ನಾನು ವೆಜ್ ಫ್ರೈಡ್ ರೈಸ್. ನೀನೇನ್ ಮಾಡಿದೆ?
ವೆಜ್ ಫ್ರೈಡ್ ರೈಸ್ ಆರ್ಡರ್ ಮಾಡ್ದ. ಅಂಡೆ ಬಿರಿಯಾನಿ ಯಾರು ಆರ್ಡರ್ ಮಾಡಿದ್ದು? ನಾನಾ? ಏನದು ಅಂಡೆ ಬಿರಿಯಾನಿ?
ಮಿಕ್ಸ್ ಅಂತೆ, ಪನ್ನೀರು ಮತ್ತೆ ಮಶ್ರೂಮ್ ಮಿಕ್ಸ್ನ ಅಂಡೆ.
ಓ, ಅಂಡೆ ಬಿರಿಯಾನಿ ತಿಂದು ತಿಂದು ಅಂಡೆ ಥರನೇ ಇದೆ. ಅಂಡೆ ಬಿರಿಯಾನಿ ತಿನ್ಬೇಕು ನೀನೀಗ. ಕೆಲಸ ಎಲ್ಲ ಮುಗಿತಾನೆ ನಿಂದು?
ನಾನು
ಮೇಡಮ್ಗೆ ಫುಲ್ ಚಳಿ ಚಳಿ ಅಂತೆ. ಬೆಂಗಳೂರು ವೆದರ್ಗೆ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ, ಯಾಕಂದರೆ ಇವರು Mysuru ಪ್ರಾಡಕ್ಟು
Mysuru ಪ್ರಾಡಕ್ಟ್
ಅಲ್ಲಿದು.
मजा आया।
ಇವಾಗ ಹೋಟೆಲ್ಗೆ ಬಂದಿದ್ದೀವಿ. ಫಸ್ಟ್ ಹೊಟ್ಟೆ ತುಂಬಿಸ್ಕೊಂಡು ನಿರಿ ಹೇಳ್ದಂಗೆ ಅಂಡೆ ಅಂಡೆ ತಿಂದ್ಬಿಟ್ಟೆ ಹೋಗುತ್ತೆ. ಗೈಸ್, ಅಂಡೆ ಇರೋರು ಅಂಡೆ ಬಿರಿಯಾನಿಗೆ ಫಸ್ಟ್ ಕೈ ಹಾಕೋದು ನೋಡಿದ್ರಾ?
ನಾನು ಸ್ಪೂನ್ ಹಾಕಿ
ಕ್ಯಾಮ್ರಾ ನೋಡ್ತಿದ್ದಂಗೆನೆ ಸ್ಪೂನಿಂದ ಕೈ ಎತ್ಬಿಟ್ಲು ನೋಡಿ. ಅದು ಫ್ರೈಡ್ ರೈಸ್ಗಿಂತನೂ ಅಂಡೆ ಬಿರಿಯಾನಿನೇ ಚೆನ್ನಾಗಿದೆ.
ಅಂಡೆ ತರನೇ ಇದೆ ಬಿರಿಯಾನಿ.
रुको जरा, सबर करो।
ಸರಿ ತಗೊಳ್ಳೆ, ನಾಚ್ಕೋಬೇಡ. ಅಂಡೆ ಬಿರಿಯಾನಿ ನಿನ್ನೆಲ್ಲ ಹೇಳಿದ್ ನಾನು.
ಸಾಕಾ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ತಿನ್ನಿ. ಎಲ್ಲ ಮಿಕ್ಸ್ಡ್ ಫ್ಲೇವರ್. ಹೆಂಗಿತ್ರಿ ನೀವು ಆರ್ಡರ್ ಮಾಡಿದ ಅಂಡೆ ಬಿರಿಯಾನಿ?
ಚೂರು ಚೆನ್ನಾಗಿಲ್ಲ ಅನ್ನಂಗೂ ಇಲ್ಲ,
Okay okay,
ನಂದೇ ಚೆನ್ನಾಗಿದೆ ಆಕ್ಚುಲಿ. ಫ್ರೈಡ್ ರೈಸ್ ಸಖತ್ತಾಗಿದೆ.
good good.
ಅಂಡೆ ಬಿರಿಯಾನಿ ನೋಡಕ್ ಅಷ್ಟೇ.
ತಿನ್ನಲ್ವಾ ನೀವೀಗ? ಈಗ ದುಡ್ಡು ವೇಸ್ಟ್ ಮಾಡೋದು ನಿಮಗೆ. ಇನ್ಸ್ಟಾಗ್ರಾಮ್ ನೋಡ್ಬಿಟ್ಟು ಇಲ್ಲಿ ಕರ್ಕೊಬಂದವಳೆ ಮಿಲ್ಕ್ ಕೇಕ್ ಬೇಕು ಅಂತ. ಆ್ಯಕ್ಚುಲಿ ಟೀಯಲ್ಲಿ ಒಂದು ವೇಫಲ್ಸ್ ಒಳಗಡೆ ಟೀ ಹಾಕ್ಬಿಡ್ತಿದ್ರು, ಬಟ್ ಅದನ್ನು ಸ್ಟಾಪ್ ಆಗಿದೆ ಅಂತೆ. ಸೊ ಈಗ ಮಿಲ್ಕ್ ಕೇಕ್ ಅಂತ ಇದು ತಗೊಂಡಿದ್ದಾರೆ. ಚೆನ್ನಾಗಿದೆ ಅಂತಲೇ ಖಾಲಿ ಮಾಡ್ತಾಳೆ. Not even ಒಂದು ಸ್ಪೂನ್ ಆರು ಅಟ್ಲೀಸ್ಟ್ ಟೇಸ್ಟ್ಗಾರು ಕೊಡ್ಬೇಕಂತ ಅನಿಸ್ಲಿಲ್ಲ ಇವಳಿಗೆ. ಎಷ್ಟು ಕೊಬ್ಬು ನೋಡಿ ಇವಳಿಗೆ.
You need to
I need to come where?
To have.
Okay.
ಇದೆ.
Oh super super, ಎಲ್ಲ ಮಿಕ್ಸ್ ಫ್ಲೇವರ್ ಇದೆ ಗೈಸ್, ಸಖತ್ತಾಗಿದೆ. ಬಂದಾಗ ಟ್ರೈ ಮಾಡಿ. ಇಲ್ಲಿ ಅಪೋಸಿಟ್ ಟು ಎಂಪೈರ್, ಎಂಪೈರ್ ಪಕ್ಕದಲ್ಲೇ ಇದೆ ಗೈಸ್. ಇಲ್ಲೇ ಎಂಪೈರ್ ಎದುರುಗಡೆ ಫೋಟೋಶೂಟ್ ಏರಿಯಾ ಇದೆ, ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ಮೇಡಮ್, ನಿಮ್ದು ಏನೋ ಶಾಪಿಂಗ್?
ಏನೂ ಇಲ್ಲ ಆಕ್ಚುಲಿ, ನೋಡಕ್ಕಷ್ಟೇ.
ಹಾಂ, ಹೌದಾ?
और अभी तो रुको, क्लाइमैक्स अभी बाकी।
ಯಾರು ಕಣ್ಣಿಗೆ ಬಿದ್ದರೆ ಶಾಪಿಂಗ್ ಮಾಡಬೇಕು, ಇಲ್ಲ ಅಂದರೆ ಇಲ್ಲ.
ಬೇಜಾರ್ ಏನಂತ ಅಂದ್ರೆ ಹಾಟ್ ಡಾಗ್ ಬಿಟ್ಟು ಇಲ್ಲೆಲ್ಲ ಸಿಗ್ತದೆ ಡೆಸರ್ಟ್ಸ್.
ಗೈಸ್, ಸೀರಿಯಸ್ಲಿ ಹೇಳಬೇಕಂದ್ರೆ it's a mix flavour with chocolate and strawberries. Chocolate ಅಂದ್ರೇ ಜನ ಮೆಲ್ಟ್ ಆಗ್ತಾರೆ. ಈ ಥರ ಮೆಲ್ಟ್ ಮಾಡ್ಬಿಟ್ಟು ಕೊಟ್ಟರೆ ಸಖತ್ತಾಗಿ ಇನ್ನೂ ಮೆಲ್ಟ್ ಆಗೋಗ್ತಾರೆ. If you come to Church Street, don't miss eating chocoberries. ಇಲ್ಲಿ ಬಂದು ಟ್ರೈ ಮಾಡಿ, ಟೇಸ್ಟ್ ಮಾಡಿ, it's so delicious. ಈ ಎಣ್ಣೆ ಏನು ಮಾಡಿದ್ಲು ಗೊತ್ತಾ ಗೈಸ್? ಏನು ಮಾಡಿದೆ ಎಣ್ಣೆ ನೀನು?
ಏನ್ ಮಾಡಿದೆ?
ಏನು ಮಾಡಿದೆ? ಹಾಂ, ಇವಳು ಹೋಗ್ಬಿಟ್ಟು ಏನು ಕೇಳಿದೆ ನೀನು? ಇರೋ ನಿಮಿಷ, ಏನು ಕೇಳಿದೆ ನೀನು?
ಏನ್ ಕೇಳ್ದೆ?
ಚಾಕೋಬೆರಿ ಡಿಲೈಟ್ ಟ್ರೈ ಮಾಡ್ಬೇಕಂತ ಹೇಳ್ಬಿಟ್ಟು ಅಲ್ಲೋಗಿ ಚಾಕೋಬೆರೀಸ್ ಡಿಲೈಟ್ ಕೇಳ್ತಿದ್ದಂಗೆ ಅದ್ರ ಓನರ್ ಬಂದು, ಪಾಪ ನಮಗೆ ಇದನ್ನು ಫ್ರೀಯಾಗಿ ತಗೊಳ್ಳಿ, ಇದ್ರ ಬಗ್ಗೆ ಹೇಳಿ ಅಂತ. ಮೇಡಮ್ ಫುಲ್ ದಿಲ್ ಖುಷು. ಅವಳಿಗೆ ಏನಾಯಿತು, ಅವಳಿಗೆ ಏನು ಮಾಡಬೇಕೋ ಗೊತ್ತಿಲ್ಲ. ಚಾಕೋಬೆರೀಸು ಚಾಕ್ಲೇಟ್ ಸಿಕ್ತು, ನನ್ನೂ ಮರೆತ್ಲು, ಅವಳ ಪಾಡ್ಗಳು ಹೋಗ್ತವಳೆ. ಎಷ್ಟು ಸರಿ ಇದು. ಈ ಗುಡ್ಡಂತೆ ಈ.
ಸೊ ನಮ್ಮದು ಬಂದು ಮೇನ್ ಫೇಮಸ್ ಆಗಿರೋದು ನಮ್ಮ ಸ್ಟ್ರಾಬೆರೀಸು. ಸೊ ನಮ್ಮ ಫಸ್ಟ್ ಬ್ರಾಂಚ್ ಬಂದು ಕೋರ್ಮಂಗ್ಲಲ್ಲಿದೆ.
ಓಕೆ.
ಸೊ ಇದು ಬಂದು ಸೆಕೆಂಡ್ ಬ್ರಾಂಚ್ ರೀಸೆಂಟಾಗಿ ಓಪನ್ ಆಗಿರೋದು. ಸೊ ನಮ್ಮದು ಮೆನು ಬಂದು Chocoberry Delight, so strawberry dip chocolate, ಆಮೇಲೆ ಫೆರಾರೋ ಟಾಪಿಂಗ್ಸ್ ಬರುತ್ತೆ, ಚಾಕೊಲೇಟ್. ಇದು ನ್ಯೂ ನ್ಯೂ ಮೆನು ರಿಲೀಸ್ ಆಗಿರೋದು ರೀಸೆಂಟ್ಲಿ.
ಓಕೆ.
ಸೊ ಇದೆಲ್ಲ ನಮ್ಮ ಮೇನ್ ಮೂವಿಂಗ್ ಡೆಸರ್ಟ್ಸ್.
ನಂದು ಗೈಸ್ ತಿಂತಿರೋದೆಲ್ಲ ಇವಳು. ಎಷ್ಟು ಸರಿ ನೋಡಿ ಇದು. ಆಗ್ಲಿಂದ ಒಂದು ಚೂರು ನನ್ನ ತಲೆ ಎತ್ತು ನೋಡ್ತಾ ಇಲ್ಲ ಅವಳು, ಪ್ರಪಂಚನೇ ಗೊತ್ತಿಲ್ಲ, ಹಂಗೆ ತಿಂತ ಕೂತವಳೆ. ಮುಗಿ ಶೀಟಲ್ಲಿ ಈಗ ಲೈಟ್ಸ್ ಆನ್ ಆಗಿದೆ, ಫುಲ್ ಜಿಗಿ ಜಿಗಿ ಇದೆ ಈಗ. ಈಗ ಈ ಗ್ಯಾಪಲ್ಲಿ ಮೇಡಮ್ ಬೇರೆ ಏನು ತೊಗೊಂಡ್ರಿ ಮೇಡಮ್? ಇದನ್ನು ತೊಗೊಂಡ್ರ? ಮನೇಲಿ ಒಂದು ಇದ್ರೂ ಎಕ್ಸ್ಟ್ರಾ ತೊಗೊಂಡಿದ್ದಾಳೆ. ಈವ್ನಿಂಗ್ ಇಂಡಿಯನ್ ಫ್ಲಾಗ್ ನೋಡ್ತಾ ಚರ್ಚ್ ಸ್ಟ್ರೀಟಿಂದ ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಲೂಲು ಮಾಲಲ್ಲಿ ಹೊಸದಾಗಿ ಒಂದು ಫೋಟೋ ಬೂತ್ ಓಪನ್ ಆಗಿದೆ. ಈಗ ಹೋಗಿ ಒಂದು 3 to 4 photos ತೆಗಿಸ್ಬೇಕು. ಆ್ಯಕ್ಚುಲಿ ಅದನ್ನು ರೀಲ್ಸಲ್ಲಿ ನೋಡಿದೆ, ಅದು ತುಂಬ ಇಷ್ಟ ಆಯಿತು. ಈಗ ಬನ್ನಿ, let's hunt for Lulu Mall photo booth. ಈ ಫೋಟೋ ಬೂತ್ ಇದೆ, ಅದನ್ನು ಯೋಚನೆ ಮಾಡ್ತಾ ಇದ್ವಿ ಫೋಟೋಸ್ ತೆಗ್ಸೋದ ಬೇಡ ಅಂತ. ಇಲ್ಲಿ 199ಗೆ 4.
तू ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇದನ್ನ ಹೋಗಿ ಈ ಥರ ಸ್ಯಾಂಪಲ್ಸ್ ತಗೋಬೋದು. If you taking photos, ಈ ಥರ ಇರುತ್ತೆ ಪ್ರತಿಯೊಂದೂ. If you want see the details, ಇಲ್ಲಿಗೆ ಬನ್ನಿ, ವಿಸಿಟ್ ಮಾಡಿ. It will be really good experience this. Are we taking the photos ನಾವು?
Yes.
Are you ready?
Ready.
ಇವಾಗ ಫೋಟೋಸ್ ತೆಗಿಯಕ್ಕೆ ನಾವು ರೆಡಿ ಆಗಿದ್ದೀವಿ. ಬಟ್ ಫೋಟೋಸ್ ತೆಗಿಬೇಕಾದ್ರೆ we can't shoot the video. Reema, ಕೊನೆಗೆ 2000 ರೂಪಾಯಿ ಸೆಂಟ್ ತಗೋಬಿಟ್ಟೆ ಅಲ್ಲ, ಎಷ್ಟೇ ಖರ್ಚು ಮಾಡ್ತೀಯಾ?
ಒಂದೇ.
2000 ನಿರಿಮಾ ಅದು ತೆಗಿ.
Bath and body.
ನಮ್ಗೆ ಇಲ್ಲಿ ತೋರಿಸಿದ್ರೆ ಇಷ್ಟ ಆಗಲ್ಲಪ್ಪ. 2000 ನಿರಿಮಾ, ಇಷ್ಟೊಂದು ಖರ್ಚು ಮಾಡ್ತೀಯಲ್ಲಿ.
ನಮ್ಮ ಅಪ್ಪ ಅಮ್ಮನೇ ನೋಡ್ತಾರೆ, ಯಾಕೆ ಹೊಟ್ಟೆ ಉರಿಸ್ತಿ?
ಇದು ಆಕ್ಚುಲಿ ಚೆನ್ನಾಗಿರೋದು.
Aunty, uncle, I'm sorry. Okay guys, ಇವಾಗ ಮಾಲಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಸ್ವಲ್ಪ ತಿನ್ಕೊಂಡು ಹೊರಡ್ತಾ ಇದೀವಿ. ಮೇಡಮ್ ಏನು ತಿಂದಿಲ್ಲ, ಅವ್ರಿಗೆ ಹೋಗ್ತಾ ರೋಡಲ್ಲಿ ಆನ್ the way ತಿನ್ನಿಸ್ತೀವಿ. ಅವರು ಇಷ್ಟಿಷ್ಟೇ ತಿನ್ನೋದಲ್ವಾ. ಸೊ ಇವಾಗ ಮಾಲಿಂದ ಎಕ್ಸಿಟ್ ಆಗ್ತಾ ಇದೀವಿ, ಆಫ್ ಟು Mysuru. ಈ ಡೇ ವ್ಲಾಗ್ನ ಇವತ್ತಿಗೆ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ಟ್ರ್ಯಾಕಿಂಗ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.